ನಾಳೆ ದಿನ ನೀವಿಲ್ಲ ಅಂದರೆ ಕೂಡ ಅವರು ಕಣ್ಣೀರು ಹಾಕ್ತಾ ದಿನ ಅವ್ರಿಗೆ ಒಂದೊಂದು ದಿನಾನೂ ಕೂಡ ತುಂಬ ಭಾರ ಅನ್ನಿಸ್ತಿರ್ಬೇಕು. ನನ್ನ ನಂಬ್ಕೊಂಡು ಬಂದಿದ್ದಾಳೆ, ಅಥವಾ ನನ್ನ ಮೇಲೆ ಇವ್ರ ಫ್ಯಾಮಿಲಿ ಪೂರ ಡಿಪೆಂಡ್ ಆಗಿದೆ, ಸೊ ಇವ್ರ ಫ್ಯಾಮಿಲಿ ಚೆನ್ನಾಗಿ ನೋಡ್ಕೋಬೇಕು, ಹೆಣ್ಣಾಗಲಿ ಗಂಡಾಗಲಿ. ಸೊ ಈ ಥರದೊಂದು ಥಾಟ್ ಬರುತ್ತೆ. ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡುವಂಥ ವ್ಯಕ್ತಿಗಳು ಈ ಮೂರು ಕೆಲಸನ ಮಾಡೇ ಮಾಡ್ತಾರೆ. ಏನಕ್ಕೋಸ್ಕರ? ಆ ಒಂದು ಪ್ರೀತಿಗೋಸ್ಕರ. ಹಾಗಿದ್ಮೇಲೆ ಏನು ಆ ಮೂರು ಕೆಲಸ ಅನ್ನೋದನ್ನು ನೋಡ್ತಾ ಹೋಗೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ 20,000 ಕಂಪ್ಲೀಟ್ ಆಗಲಿ. ಆ್ಯಂಡ್ ಲೈಕ್ ಮಾಡಿ. ಏನು ಅನಿಸುತ್ತೆ ವಿಡಿಯೋ ನೋಡೋದ್ಮೇಲೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ, ಸ್ಕಿಪ್ ಮಾಡಬೇಡಿ, ಅರ್ಥ ಆಗಲ್ಲ. ಸೊ ಇನ್ಫಾರ್ಮೇಟಿವ್ ವಿಡಿಯೋ ಆಗಿದೆ ಆ್ಯಂಡ್ ಮೋಟಿವೇಟ್ ಮಾಡುವಂಥ ವಿಡಿಯೋ ಆಗಿದೆ, ನೋಡ್ತಾ ಹೋಗಿ. ಫಸ್ಟ್ ನಿಮಗೋಸ್ಕರ ಬದಲಾಗ್ತಾರೆ ನೋಡಿ. ಪ್ರೀತಿಗೋಸ್ಕರ ಏನು ಬೇಕಾದ್ರೂ ತ್ಯಾಗ ಮಾಡ್ತಾರೆ ಅಂದರೆ ಪ್ರೀತಿ ಹಂಗೆ ಮಾಡಿಸುತ್ತೆ. ಎಲ್ಲಿ ಈಗ ಎಕ್ಸಾಂಪಲ್, ನೀವು ಪಕ್ಕದ ಮನೆಯವರೊಟ್ಟಿಗೆ ಚೆನ್ನಾಗಿದ್ದಾಗ ನೀವು ಅವ್ರ ಮನೆಯಿಂದ ಸಾಂಬಾರು ತಗೊಂಬರ್ಬೋದು, ಅವ್ರ ಮನೆಯಿಂದ ಇಡ್ಲಿ ದೋಸೆ ಏನು ಬೇಕಾದ್ರೂ ನಾವು ಕೊಡೋದು ತೊಗೊಳ್ಳೋದು ಮಾಡ್ಕೊಬೋದು. ಅದೇ ನಾವು ಚೆನ್ನಾಗಿಲ್ಲದೆ ಇರಬೇಕಾದ್ರೆ, ಅಂದರೆ ಚೆನ್ನಾಗಿದ್ದಾಗ it means ಏನು, ಪ್ರೀತಿಯಿಂದ ಇದ್ದಾಗ ನಾವು ಅವರೊಟ್ಟಿಗೆ ಇಸ್ಕೊಳ್ಬೋದು, ತೊಗೊಳ್ಬೋದು, ಕೊಡ್ಬೋದು, ಏನು ಬೇಕಾದ್ರೆ. ಅಂದರೆ ಬದಲಾಗ್ತಾರೆ, ವ್ಯಕ್ತಿತ್ವ ಬದಲಾಗತ್ತೆ. ಪ್ರೀತಿ ಇದ್ದಾಗ ಅಲ್ಲಿ ಮಾತು ಕೇಳುವಂಥ ಒಂದು ಮೃದುತ್ವ ಇರೋವಂಥದ್ದು. ಸೊ ಪ್ರೀತಿಗೋಸ್ಕರ ಬದಲಾಗ್ತಾರೆ. ಇದು ಮೊದಲನೇ ಒಂದು ಟಿಪ್ಸ್. ಸೆಕೆಂಡ್ ಬಂದು ನಿಮ್ಮನ್ನು ಖುಷಿಯಾಗಿ ನೋಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ, ರೈಟ್? ನೋಡಿ, ಯಾರು ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾ ಇರ್ತಾರೆ, ನಿಮ್ಮ ಖುಷಿಗೋಸ್ಕರನೇ ಅವರು ಸದಾ ಪ್ರಯತ್ನ ಪಡ್ತಿರ್ತಾರೆ. ಅವಳು ಚೆನ್ನಾಗಿರಬೇಕು, ಅವ್ನು ಚೆನ್ನಾಗಿರಬೇಕು, ಇದು ಅವ್ರ ಥಾಟ್ ಇರುತ್ತೆ. ನನ್ನ ನಂಬ್ಕೊಂಡು ಬಂದಿದ್ದಾಳೆ, ಅಥವಾ ನನ್ನ ಮೇಲೆ ಇವ್ರ ಫ್ಯಾಮಿಲಿ ಪೂರ ಡಿಪೆಂಡ್ ಆಗಿದೆ, ಸೊ ಇವ್ರ ಫ್ಯಾಮಿಲಿ ಚೆನ್ನಾಗಿ ನೋಡ್ಕೋಬೇಕು, ಹೆಣ್ಣಾಗಲಿ ಗಂಡಾಗಲಿ. ಸೊ ಈ ಥರದೊಂದು ಥಾಟ್ ಬರುತ್ತೆ. ಯಾವಾಗ ಇದು ನಿಜವಾಗ್ಲೂ ಪ್ರೀತಿಯ ಒಂದು ಅರ್ಥ ತಿಳ್ಕೊಂಡವರು, ಅರ್ಥ ಮಾಡ್ಕೊಂಡವರು, ಹೀಗೆ ಕಷ್ಟದ ಮಧ್ಯೆಲೂ ಕೂಡ, ಇಲ್ಲ ಏನೇ ಕಷ್ಟ ಇರ್ಬೋದು, ಅದು ನಾಳೆಗೆ ಸರಿ ಹೋಗುತ್ತೆ ಕಷ್ಟ, ಬಟ್ ನಾನು ಕರೆಕ್ಟಾಗಿರಬೇಕು, ನಾನು ಕರೆಕ್ಟಾಗಿ ಇವ್ರನ್ನ ಪ್ರೀತಿ ಮಾಡಬೇಕು, ಇವ್ರನ್ನ ಜೋಪಾನವಾಗಿ ನೋಡ್ಕೋಬೇಕು, ಇದು ನನ್ನ ಕೆಲಸ, ನನ್ನ ಕರ್ತವ್ಯ, ನನ್ನ ಡ್ಯೂಟಿ, because ನಾನು ಲವ್ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ ಅವರು, ಖುಷಿಯಾಗಿ, ಅವ್ರ ಪೇನಾದರೂ ಪರವಾಗಿಲ್ಲ, ಖುಷಿ ಆ ಒಂದು ಮನೆಯಲ್ಲಿ, ಆ ಒಂದು ಪ್ರೀತಿನಲ್ಲಿ, ಆ ಒಂದು ಹೃದಯದಲ್ಲಿ ಖುಷಿ ಇರಬೇಕು ಅಂತೇಳಿ ಸದಾಕಾಲ ಪ್ರಯತ್ನ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ನೆಕ್ಸ್ಟ್ ಒಂದೇನೆಂದರೆ, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ನಿಮ್ಮ ಇಷ್ಟ ಏನು, ನಿಮ್ಮ ಕಷ್ಟ ಏನು, ಯಾವ್ದು ನಿಮಗೆ ಇಷ್ಟ ಆಗಲ್ಲ, ಯಾವ್ದು ಇಷ್ಟ ಆಗತ್ತೆ, ಯಾವ ಡ್ರೆಸ್ಸು, ಯಾವ ಊಟ, ಯಾವ ತಿಂಡಿ, ಏನು ಎದ್ದೇಳ್ತೀರಾ, ಪ್ರತಿಯೊಂದು ಕೂಡ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಎಲ್ಲವನ್ನು ಕೂಡ ಲೈಕ್ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಯಾವಾಗ ಅರ್ಥ ಮಾಡ್ಕೊಳ್ತಾರೆ? ಚೆನ್ನಾಗಿ ಖುಷಿಯಿಂದ ಇರಬೇಕು ಅಂತ ನಾವು ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಕೊಡ್ತೀವಿ. ಲೈಕ್ ಅವ್ರನ್ನ ಅರ್ಥ ಮಾಡ್ಕೊಂಡಾಗ ಅವ್ರೊಟ್ಟಿಗೆ ನಾವು ಖುಷಿ ಖುಷಿಯಾಗಿರ್ಬೋದು, ಕರೆಕ್ಟ್ ಅಲ್ವಾ? ಸೊ ಇಲ್ಲ ಅಂತ ಹೇಳಿದ್ರೆ ಏನಾಗಿದೆ, ಉದಾಹರಣೆಗೆ ನಾವು ಒಂದು ಮೊಲ ಸಾಕಿದ್ದೀವಿ ಅನ್ಕೊಳ್ಳೋಣ. ಮೊಲಕ್ಕೆ ಏನು ಇಷ್ಟ, ಅದು ಏನು ಕೊಟ್ಟರೆ ಚೆನ್ನಾಗಿ ಇಷ್ಟಪಟ್ಟು ತಿನ್ನುತ್ತೆ, ಆವಾಗ ಅದನ್ನು ನಾವು ಸಾಕ್ಬೋದು. ಹಾಗೆ ಜೊತೆಗಿರೋನು ಏನು ಇಷ್ಟಪಟ್ಟಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕಂದ್ರೆ ಅವ್ರ ಇಷ್ಟ ಕಷ್ಟಗಳನ್ನ ನಾವು ತಿಳ್ಕೊಳ್ಳೋಕೆ ಟ್ರೈ ಮಾಡಬೇಕು. ನಿಜವಾಗ್ಲೂ ಇಷ್ಟಪಟ್ಟಂಥ ವ್ಯಕ್ತಿ ಏನು ಮಾಡ್ತಾನೆ, ಅವ್ರಿಗೇನು ಇಷ್ಟ, ಯಾವ ಕಲರ್ ಇಷ್ಟ, ಯಾವ ಕಲರ್ ಇಷ್ಟ ಇಲ್ಲ, ಏನು ತಿಂತಾರೆ, ಚಾಕ್ಲೇಟ್ ಇಷ್ಟನಾ ಇಲ್ವಾ, ಎಲ್ಲದನ್ನು ಕೂಡ ಚೆಕ್ ಮಾಡ್ಕೊಳ್ತಾರೆ. ಇದು ಎಲ್ಲೋ ಒಂದು ಕಡೆಗೆ 100ಕ್ಕೆ 1% ಜನಗಳಲ್ಲಿ ಮಾತ್ರ ಈ ಥರದ್ದು ಟ್ರೂ ಆಗಿ ಒಂದು ರಿಲೇಷನ್ಶಿಪ್ ನಡೆಯೋದು, ಅವ್ರ ಇಷ್ಟ ಕಷ್ಟದ ಮಧ್ಯೆ ನಡೆಯುವಂಥ ಒಂದು ಸಂಬಂಧಗಳು ಆಗಿರುತ್ತೆ. ಮಿಕ್ಕಿರೋದೆಲ್ಲ 420 ಆ್ಯಂಡ್ ರಿಲೇಷನ್ಶಿಪ್ ಹಾಳಾಗುವಂಥದ್ದು ಇರುತ್ತೆ. ಬಟ್ ನನ್ನ ಪ್ರಕಾರ ಏನಂದರೆ, ಇರೋದು ಒಂದು ಜೀವನ. ಸೊ ಯಾರು ಸಿಕ್ಕಿರ್ತಾರೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಮೋಸ ಮಾಡಬೇಡಿ. ಸೊ ಅವ್ರ ಇಷ್ಟ ಕಷ್ಟಗಳನ್ನ ತಿಳ್ಕೊಳ್ಳಿ. ಹೆಂಗಿರಬೇಕು ಅಂದರೆ, ನಾಳೆ ದಿನ ನೀವಿಲ್ಲ ಅಂದರೆ ಕೂಡ ಅವರು ಕಣ್ಣೀರು ಹಾಕ್ತಾ ದಿನ ಅವ್ರಿಗೆ ಒಂದೊಂದು ದಿನಾನೂ ಕೂಡ ತುಂಬ ಭಾರ ಅನ್ನಿಸ್ತಿರ್ಬೇಕು. ಅಷ್ಟು ಚೆನ್ನಾಗಿ ಬದುಕು ಹೋಗ್ಬೇಕು ಅವ್ರ ಮಧ್ಯ. ಏನೂ ಇಲ್ಲ, ಎಂಥದ್ದು ಇಲ್ಲ. ನಾವು ಎಷ್ಟು ಚೆನ್ನಾಗಿ ಬದುಕ್ತೀವಲ್ಲ ಅಷ್ಟು ಚೆನ್ನಾಗಿ ನಮ್ಮ ಬದುಕು ಚೆನ್ನಾಗಿರುತ್ತೆ. ನಮ್ಮ ಥಾಟ್ ಪ್ರೊಸೆಸ್ ಕರೆಕ್ಟಾಗಿದ್ದಾಗ ಮಾತ್ರ ಅದಾಗತ್ತೆ. ಅವ್ರನ್ನ ಸರಿ ಮಾಡೋಕ್ಕಿಂತ ಮೊದಲು ನಮ್ಮ ಥಾಟ್ ಪ್ರೊಸೆಸ್ ಸರಿ ಇರಬೇಕು. ನಾವು ಅವ್ರಿಗೆ ಹರ್ಟ್ ಮಾಡೋದು ಬೇಡ, ಅವರು ನಮ್ಮನ್ನು ಹರ್ಟ್ ಮಾಡೋದು. ಸಪೋಸ್ ಅವ್ರು ಹರ್ಟ್ ಮಾಡ್ತಾ ಇದ್ದರೆ ಅವ್ರಿಗೆ ಅರ್ಥ ಮಾಡ್ಸೋಣ, ನಮಗೆ ಹರ್ಟ್ ಮಾಡ್ತಿದ್ರು ಅರ್ಥ ಮಾಡ್ಸೋಣ, ನಾವು ಅವ್ರಿಗೆ ಹರ್ಟ್ ಮಾಡಿದ್ರು ಸಾರಿ ಅಂತ ಕೇಳೋಣ. ಸೊ ಈ ಒಂದು ಥಾಟಲ್ಲಿದ್ದಾಗ ನಿಜವಾಗ್ಲೂ ಅಲ್ಲಿ ಪ್ರೀತಿಗೆ ಒಂದು ಅರ್ಥ ಬರುತ್ತೆ. ಒಂದ್ಸೆಕೆಂಡ್ ಹೇಳ್ತೀನಿ, ನಿಮ್ಮ ನಿಜವಾಗ್ಲೂ ಪ್ರೀತಿ ಮಾಡೋದು ವ್ಯಕ್ತಿಗಳಾಗಲಿ ಅಥವಾ ಲವ್ವರ್ ಆಗಲಿ ನಿಜವಾಗ್ಲೂ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ರೆ ನಿಮಗೋಸ್ಕರ ಬದಲಾಗ್ತಾರೆ, ನಿಮ್ಮನ್ನು ಖುಷಿಯಾಗಿ ನೋಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾರೆ ಆ್ಯಂಡ್ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಕೂಡ ಪ್ರಯತ್ನ ಪಡ್ತಾ ಇರ್ತಾರೆ. ಈ ಮೂರು ಟಿಪ್ಸು ನಿಮ್ಮ ಸಂಗಾತಿಗಳಲ್ಲಿ ಸಪೋಸ್ ಇದ್ದರೆ ಖುಷಿ ಪಡಿ, ಇಲ್ಲ ಅಂದರೆ ನೀವು ಇವತ್ತಿಂದ ಬಿಲ್ಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. Because ಒಂದ್ಸಲ ಬದುಕು ಸಿಕ್ಕಿರುತ್ತೆ, ಆಲ್ರೆಡಿ ಎಷ್ಟೋ ವಯಸ್ಸು ಕಳೆದು ಬಿಟ್ಟಿದ್ದೀವಿ, ಮತ್ತು ಪುನಃ ವಯಸ್ಸು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ಸಲ ಈ ಲೈಫ್ ಕಳ್ಕೊಂಡ್ಮೇಲೆ ಮತ್ತೆಂದೂ ನಾವು ಮನುಷ್ಯರಾಗಿ ಹುಟ್ಟಲಿಕ್ಕೂ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಇರೋವರೆಗೂ ಪ್ರೀತಿಯಿಂದ ಬದುಕೋಣ ಅಂತ ಹೇಳ್ತಾ, ನಿಮಗೇನು ಅನ್ಸುತ್ತೆ ವಿಡಿಯೋ, ಅದರ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.